ಡಿ ಐ ಜಿ ಸಾಹೇಬ್ರೆ, ಈ ಸ್ಥಳಕ್ಕೆ ಬರೋ ತನಕ ನಾವು ಅನಿರ್ದಿಷ್ಟವಾದಿ ಚಳವಳಿಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇಡೀ ಜಿಲ್ಲೆಯ ಪ್ರಗತಿಪರ ಚಳವಳಿಗಾರರು, ಸಾಮಾಜಿಕ ಕ್ರಾಂತಿಯ ಅಧಿಕಾರಿಗಳು, ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ, ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕೂಡ ಇವತ್ತು ಜಿಲ್ಲೆನಲ್ಲಿ ನೀವು ನ್ಯಾಯ ಕೊಡ್ತಾ ಇಲ್ಲ ಎಂಬತಕ್ಕಂಥ ಅಸಮಾಧಾನದಿಂದ ಬಂದು ನಾವಿಲ್ಲಿ ಕೂತಿದ್ದೀವಿ. ಇವತ್ತು ಘನ ನ್ಯಾಯಾಲಯದ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತೇ ಒಂಬತ್ತನೇ ತಾರೀಕು ಈ ದಿನ ಏನು ಆರೋಪಿ ಸುಟ್ಟಾಕಿದನ ಜಯಕುಮಾರ್ನ, ಅನಿಲ್ ಕುಮಾರ್ ಪ್ರಕರಣ ಕೂಡ ಇವತ್ತೇ ಇತ್ಯರ್ಥಕ್ಕಿದೆ. ನಾವು ನಿಮಗೆ ಡಿಮ್ಯಾಂಡ್ ಮಾಡ್ತಾ ಇರ್ತಕ್ಕಂಥದ್ದು ಇಷ್ಟೇ. ಯಾಕೆ ಅಂತಂದ್ರೆ ಬರೀ ಫೋನ್ ಕಾಲ್ನಲ್ಲಿ ಒಂದು ಎಫ್ ಐ ಆರ್ ಹಾಕ್ಲಿಕ್ಕೆ ಅಟ್ರಾಸಿಟಿ ಕಾನೂನಲ್ಲಿ ಸೆಕ್ಷನ್ ತ್ರೀ ಕ್ಲಾಸ್ ಟೆನ್ನಲ್ಲಿ ಅವಕಾಶ ಇದೆ. ಈಗ ಹೊಸ ಕಾನೂನುಗಳು ಬಂತು, ಬಿ ಎನ್ ಎಸ್ ಎಸ್ ಬಂತು, ಬಿ ಎನ್ ಎಸ್ ಬಂತು, ಬಿ ಎಸ್ ಸಿ ಅಂತ ಬಂತು. ಈ ಕಾನೂನುಗಳು ಸ್ವಾಮಿ ದಲಿತರಿಗೆ ಆಗಲಿ, ಹಿಂದುಳಿದವ್ರಿಗೆ ಆಗಲಿ, ಅಲ್ಪಸಂಖ್ಯಾತರಿಗೆ ಗೊತ್ತಿಲ್ಲ ಅಂತ ನೀವು ತಿಳ್ಕೊಳ್ಳಿಕ್ಕೆ ಹೋಗ್ಬೇಡಿ. I P C ಆಗಿದ್ದಾಗ three nought seven five nought six ಹಾಕಬಿಟ್ಟು ಮರೆಮಾಚಿ ರಾಜಕಾರಣಿಗಳ ಕೈಲಿ ಬಿ ರಿಪೋರ್ಟ್ ಹಾಕಿ ಸಿ ರಿಪೋರ್ಟ್ ಹಾಕೋ ಕೆಲಸ ನೀವು ಮಾಡ್ತಾ ಇದ್ರಿ. ಆದ್ರೆ ಒಂದು ಪ್ರಕರಣ ಜಿಲ್ಲೆನಲ್ಲಿ ಅವನು ಮೂರು ದಿವಸ ಮುಂಚಿತವಾಗಿ ಬಂದು ನನಗೊಬ್ಬ ಇವನು ಕೊಲೆ ಮಾಡ್ಲಿಕ್ಕೆ ಟ್ರೈ ಪಡ್ತಾ ಇದ್ದಾನೆ, ಇವನು ಗಲಾಟೆ ಮಾಡ್ತಾ ಇದ್ದಾನೆ, ನನ್ನ ಹೆಂಡತಿ ಮಕ್ಳಿಗೆ ಬೆದರಿಕೆ ಆಗ್ತಾ ಇದ್ದಾನೆ ಅಂತೇಳಿ ಜಯಕುಮಾರ್ ಮತ್ತು ಜಯಕುಮಾರ್ ಹೆಂಡತಿ ಹೋಗಿ ಸನ್ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸನ್ನಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ, ನೀವೇನು ಅನ್ನ ತಿಂತೀರೋ ನಿಮ್ಮ ಡಿಪಾರ್ಟ್ಮೆಂಟು, ನೀವೇನು ಕಕ್ಕರ್ಸ್ ತಿಂತೀರೋ ನೀವು? ಅಲ್ರಿ, ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅರ್ಜಿ ಹಾಕ್ಬೇಕಾದ್ರೆ ಕಾನೂನು ತಂದದ್ದು ಯಾರ್ರೀ? ಆ ಕಾನೂನು ಅವನು ಅರ್ಜಿ ಹಾಕಿದ ಮೇಲೆ ಸ್ಥಳದಲ್ಲಿ ಒಬ್ಬ ಅತಿಕ್ರಮ ಪ್ರವೇಶ ಮಾಡವನೆ, ಅಲ್ಲಿ ಬೇಲಿ ಹಾಕವ್ರೆ ಅಂತಂದಾಗ ಆ ವ್ಯಕ್ತಿ ಹೋಗ್ಬಾರ್ದು ಅಂತೇಳಿ ಟ್ರೆಸ್ ಪಾಸ್ ಕೇಸ್ ಹಾಕಿಕ್ಕೆ ನಿಮ್ಗೆ ನಿಮ್ಗೆ ಏನಿತ್ತು? ನಿಮ್ಗೆ ನಿಮ್ಗೆ ಪೊಲೀಸ್ ಮ್ಯಾನುವಲ್ ಹಾಕಿ ಕೊಟ್ಟಿಲ್ವಾ? ಹಾ, ನಿಮ್ಗೆ ಅಟ್ರಾಸಿಟಿ ಆಕ್ಟ್ ನಿಮ್ ಕೈ ಕೊಟ್ಟಿಲ್ವಾ? ಸಿ ಆರ್ ಪಿ ಸಿ ನಿಮಗೆ ಕೊಟ್ಟಿಲ್ವಾ? I P C ನಿಮಗೆ ಕೊಟ್ಟಿಲ್ವಾ? ಎವಿಡೆನ್ಸ್ ಆಕ್ಟ್ ನಿಮಗೆ ಕೊಟ್ಟಿಲ್ವಾ? ಇಷ್ಟೆಲ್ಲ ಕೊಟ್ಟರು ಕೂಡ ಅಮಾಯಕರನ್ನ ಏನು ಗೊತ್ತಿಲ್ಲದೆ ಇರೋನ ನೀವು ನೀವೇ ಅರ್ಜಿ ಬರ್ಕೊಂಡು ಡಮ್ಮಿ ಕೇಸ್ ಥರ ನೀವು ಕೇಸ್ ರಿಜಿಸ್ಟರ್ ಮಾಡ್ತೀರಂದ್ರೆ ಆ ಕೇಸ್ ರಿಜಿಸ್ಟರ್ ನೀವು ಆ ಥರ ಡಮ್ಮಿ ಕೇಸ್ ಮಾಡ್ಲಾಗಿ ಇವತ್ತು ಅವನ್ನ ಭೂತ ದಹನ ಮಾಡಿರ್ತಕ್ಕಂಥದ್ದು, ಸುಟ್ಟಾಕಿದ್ರೆ ಸಜೀವ ದಹನ ಮಾಡಿ ಅವನ್ನ. ಆದ್ರಿಂದ ನಾವು ಈ ಕೂಡಲೇ ಹೇಳ್ತಾ ಇದ್ದೀವಿ, ಇದು ಪೊಲೀಸ್ನವರ ವೈಫಲ್ಯನೇ ಮೂಲ ಕಾರಣ. ಕೇರ್ಪೇಟೆಯಲ್ಲಿ ಇರ್ತಕ್ಕಂಥ ಏನು ಚಲುವರಾಜು ಡಿ ಎಸ್ ಪಿ ಇದಾರೋ, ಆನಂದ್ ಗೌಡ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೋ, ಏನ್ ಸಬ್ ಇನ್ಸ್ಪೆಕ್ಟರ್ ಸುಬ್ಬಯ್ಯ ಇದ್ದಾರೋ, ವೈರ್ಮುಡಿಗೌಡ ಇದ್ದಾರೋ, ಇವ್ರು ಈ ಕೂಡಲೇ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಬೇಕು, ಅವ್ರನ್ನ ಅಮಾನತ್ ಪಡಿಸ್ಬೇಕು. ನೋಡಿ, ಒಬ್ಬ ಕುಮಾರ್ ಅಂತಕ್ಕಂಥ ಪಿ ಸಿನ ನೀವು ಸಸ್ಪೆಂಡ್ ಮಾಡ್ತೀರಿ ಅಲ್ಲ ಸ್ವಾಮಿ, ನಿಮ್ಮ ಕೈ ಕೆಳಗಡೆ ನೀವೇ ಲೆಡ್ಜರ್ ಬುಕ್ ಕೊಟ್ಟು ನೀವೇ ಅವನ್ನ ಎಸ್ ಎಚ್ ಆಗಿ ಮುಂದಕ್ಕೆ ಕುಣಿಸ್ತಕ್ಕಂಥದ್ದು. ಅವನು ಯಾವುದೇ ಒಂದು ಕಂಪ್ಲೇಂಟ್ ಅಟ್ರಾಸಿಟಿ ಬರ ಬರೀಬೇಕು ಅಂತಂದ್ರೆ ಹೋಗಿ ಸ್ವಾಮಿ ಸರ್ಕಲ್ ಕೇಳಬೇಕು ಅಂತೀರಿ, ಸಬ್ ಇನ್ಸ್ಪೆಕ್ಟರ್ ಕೇಳಬೇಕು ಅಂತ ಹೇಳ್ತಾರೆ. ಆದ್ರೆ ಅವನ ಆ ಪರ್ಮಿಷನ್ಗೋಸ್ಕರವಾಗಿ ಕಂಪ್ಲೇಂಟ್ ತಗೊಂಡ್ರೆ ನಿಮ್ಮ ಮಾತು ಮೀರಿ ಅವನು ಆ ಕೇಸ್ ತಗೊಂಡಿಲ್ಲ. ಹಾಗಾಗಿ ಸ್ವಾಮಿ ಅವನು ಸಸ್ಪೆಂಡ್ ಮಾಡ್ತೀರಿ, ನೀವು ಐದು ಜನ ಸಸ್ಪೆಂಡ್ ಆಗಬೇಕು. ಸನ್ಮಾನ್ಯ ತಿಮ್ಮಯ್ಯನವರು ಸ್ಥಳಕ್ಕೆ ಬರ್ತೀರಿ, ಅಲ್ಲಿ ಐದು ಮೈತ್ರಿ ಅಂತ ಹೈಕೋರ್ಟಿಂದ ಅಡ್ವೊಕೇಟ್ ಬಂದು ಪ್ರಶ್ನೆ ಮಾಡಿಕ್ ಬಂದ್ರೆ ತಿಮ್ಮಯ್ಯನವರು ನಾವು ತನಿಖೆ ಮಾಡ್ತೀನಿ ಅಂತ ಹೇಳ್ತೀರಿ ಅಡಿಷನಲ್ ಎಸ್ ಪಿ ಸಾಹೇಬ್ರೆ. ಸನ್ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ನಾವು ಇಷ್ಟೇ ವಾರ್ನಿಂಗ್ ಮಾಡ್ತಕ್ಕಂಥದ್ದು, ನಿಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ.
ನಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ಕೈಲಿ ಆಗೋದಿಲ್ಲ. ನೀವು ಒಂಥರ ನರಸತ್ತ ನಾಮರ್ದ್ರ ಥರ ಆಗೋಗಿದ್ದೀರಿ. ನಾವು ಇನ್ನೇನು ಬಾಯ್ ಬಿಡ್ಕೋಬೇಕಾ? ನಮ್ಮ ಕಾನೂನ ನಾವೇ ತಗೋತೀವಿ, ಕೊಡಿ ಸ್ವಾಮಿ ನಮ್ಮ ಕೈಗೆ. ನಮಗೆ ರಕ್ತಪಾತ, ರಕ್ತ ರಕ್ತದಹನ ಮಾಡ್ತಾ ಇದ್ದೀರಿ ನೀವು. ಆದ್ರಿಂದ ಈ ಕೂಡಲೇ ಸನ್ಮಾನ್ಯ ಏನು ಪೊಲೀಸ್ ಮಹಾನಿರ್ದೇಶಕರು ಆಗಿರ್ತಕ್ಕಂಥವ್ರು ಈ ಸ್ಥಳಕ್ಕೆ ಬರಬೇಕು, ಸ್ಥಳಕ್ಕೆ ಬಂದು ನ್ಯಾಯ ಒದಗಿಸ್ಲೇಬೇಕು. ಇಲ್ಲಿ ಯಾರೋ ಮೂರನೇ ಪಾರ್ಟಿ ಮೇಲೆ ನಾವು ಕೇಸ್ ಹಾಕಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಕಾನೂನು ಜಾರಿ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನೀವು ಎಫ್ ಐ ಆರ್ ಹಾಕಿ ಅವ್ರ ಮೇಲೆ ನೀವು ಪ್ರಕರಣ ದಾಖಲು ಮಾಡಿದ ನಂತರವಾಗಿ ಅವನ್ನ ನೀವು ಸಸ್ಪೆಂಡ್ ಮಾಡಿ ಅಂತಕ್ಕಂಥ ಬೇಡಿಕೆ ಮಂಡ್ಯ ಜಿಲ್ಲಾ ಪ್ರಗತಿಪರ ಸಂಘಟನೆ ಒಕ್ಕೂಟದ ಎಲ್ಲರ ಬೇಡಿಕೆ ಆಗಿರೋದ್ರಿಂದ ದಯಮಾಡಿ ಬೇಕೇ ಬೇಕು, ಬೇಕೇ ಬೇಕು.